ಏನದು?
ನಮ್ಮ ಜೊತೆ Dinesh Gundu Rao ಅವರಿದ್ದಾರೆ. ಸರ್, ಏನು ಸರ್ ನವೆಂಬರ್ ಕ್ರಾಂತಿ ಶುರುವಾಯಿತು ಅಂತ ಅನ್ಸುತ್ತಾ?
ಯಾಕೆ ಬೇರೆ ಏನೋ ಪ್ರಶ್ನೆ ಕೇಳ್ರಿ, ಇವೆಲ್ಲ ಯಾವ್ದು ಪ್ರಶ್ನೆನೇ ಇಲ್ಲ.
ಯಾ ಯಾಕೆ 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 ಅಂತಂದರೆ ಈಗ ದಿಢೀರ್ ಅಂತ ಅಂದ್ಬಿಟ್ಟು ದೆಹಲಿಗೆ ಒಂದು ಟೀಮ್ ಹೋಗಿದೆ, ನೀವು ಕೂಡ ಒಂದು ತಂಡ ರಾತ್ರಿ ಒಂದು ಊಟಕ್ಕೆ ಸೇರ್ಕೊಂಡಿದ್ರಿ.
ಊಟಕ್ಕೆ ಸೇರೋದಕ್ಕೂ ಅದಕ್ಕೂ ಏನು ಸಂಬಂಧ ಏನಿದೆ? ನಾವು ಸೇರ್ತಾನೆ ಇರ್ತೀವಪ್ಪ, ಅದೇನು ದೊಡ್ಡ ವಿಷಯನೇ ಅಲ್ಲ. ಹಾಂ, ಎಲ್ಲ ಸಡನ್ ಅಂತ ಏನಿಲ್ಲ, ಸೇರ್ತಾನೆ ಇರ್ತೀವಲ್ಲ, ಅವಾಗ ಅವಾಗ ಸೇರ್ತಾನೆ ಇರ್ತೀವಿ.
ಈಗ ಈಗ ರಾತ್ರಿ ನೀವೆಲ್ಲ ಸಡನ್ ಆಗಿ ಸೇರಿದ್ರು ಆ ಸೇರಿದ್ರಿ ಯಾರೆಲ್ಲ ಯಾರೆಲ್ಲ ಇದ್ರಿ
ಅದು ನೋಡಪ್ಪ, ಅದೆಲ್ಲ ಪರ್ಸನಲ್ ಇದು. ಯಾರಿದ್ರು ಯಾರು ಅದನ್ನು ಮೀಟಿಂಗ್ ಅಲ್ಲ, ಅದು ಡಿನ್ನರು. ಅಫಿಷಿಯಲ್ ಮೀಟಿಂಗ್ ಆದರೆ ಯಾರು ಬಂದಿದ್ರು ಯಾರು ಹೋಗಿದ್ರು ಎಲ್ಲ ಹೇಳ್ಬೋದು. ಇದು ಒಂದು ಜಸ್ಟ್ ಒಂದು ಫ್ರೆಂಡ್ಲಿ ಡಿನ್ನರ್ ಅಷ್ಟೇ, ಇನ್ನೇನಿಲ್ಲ.
ನಿನ್ನೆ?
ಅದು ಅದು ಅದ್ರ ಬಗ್ಗೆ ಯಾರು ಬಂದಿದ್ರು ಯಾರು ಹೋಗಿದ್ರು ಅವೆಲ್ಲ ಏನು ಏನಿರ್ತದೆ.
ರಾಜಣ್ಣ, ಯಾಕೆಂದರೆ ನಿನ್ನೆ ಊಟ ಆದ್ಮೇಲೆ ರಾಜಣ್ಣ ಅವ್ರು ಹೇಳಿರೋ ಮಾತು ಸರ್, ಯಾರೂ ಕೂಡ ಸನ್ಯಾಸಿಗಳಲ್ಲ, ಎಲ್ರಿಗೂ ಆಸೆ ಇರುತ್ತೆ.
ಅವ್ರು ರಾಜಣ್ಣವ್ರು ಹೇಳಿಕೆ ಕೊಡ್ತಾನೆ ಇರ್ತಾರಲ್ಲಪ್ಪ, ನಾವು ಅವ್ರು ಹೇಳಿಕೆ ಕೊಡಬಾರ್ದು ಅಂತ ಹೇಳ್ತೀವಿ, ಅವ್ರು ಯಾವಾಗಲೂ ಹೇಳಿಕೆಗಳು ಕೊಡ್ತಾ ಇರ್ತಾರೆ.
ಡಿ ಕೆ ಸುರೇಶ್ ಯಾಕೆ ಸರ್ ನಿನ್ನೆ ಇದ್ದಕ್ಕಿದ್ದಂಗೆ ಸಡನ್ ಆಗಿ ಈ ರೀತಿಯಾದಂಥ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟರು ಅನ್ನೋ, ಸಿದ್ದರಾಮಯ್ಯನವರು ಮಾತು ತಪ್ಪಲ್ಲ, ಮಾತು ಕೊಟ್ಟಿದ್ದು ಉಳಿಸ್ಕೊಳ್ತಾರೆ ಅನ್ನೋಂಥ ಮಾತನ್ನು.
ಏನು ನನಗೆ ಗೊತ್ತಿಲ್ಲ, ಅದು ಅವರು ನೀವು ಅವ್ರಿಗೆ ಕೇಳಿ, ನನಗದ್ರ ಬಗ್ಗೆ ಎಲ್ಲ ಮಾಹಿತಿ ಇಲ್ಲ,
ಸೊ ನಿಮ್ಮ ಡಿನ್ನರ್ ಮೀಟಿಂಗ್ಗೆ ಯಾವುದೇ ವಿಶೇಷತೆ ಇಲ್ವಾ?
ಯಾವುದೂ ಇಲ್ಲ, ಆ ವಿಶೇಷತೆಯೂ ಇಲ್ಲ.
ಏ ಏಕ್ದಮ್ ಒಕ್ಕಲಿಗ ನಾಯಕರು ಒಂದಷ್ಟು ಜನ ದೆಹಲಿಗೆ ಹೋಗಿದ್ದಾರೆ, ಖರ್ಗೆ ಅವ್ರನ್ನ ಭೇಟಿ ಮಾಡ್ತಿದ್ದಾರೆ.
ನನಗದ್ರ ಬಗ್ಗೆ ನನಗದ್ರ ಬಗ್ಗೆ ಮಾಹಿತಿ ಇಲ್ಲ. ನಮ್ಮ ಕಾಂಗ್ರೆಸ್ ಲೀಡರ್ಸ್ ಯಾರು ಬೇಕಾದರೂ ಡೆಲ್ಲಿಗೆ ಹೋಗ್ಬೋದು, ಮೀಟ್ ಆಗ್ಬೋದು, ಅದಕ್ಕೇನು ನಿರ್ಬಂಧನೆ ಇಲ್ಲ, ಅದೇನು ತಪ್ಪು ಅಲ್ಲ. ಅದು ಮಾ ಹೋಗು ಹೋಗ್ತಾರೆ ಬರ್ತಾರೆ. ಅದರಿಂದ ನಾವುಗಳು ಹೋಗ್ತೀವಿ, ಅವ್ರುಗಳು ಹೋಗ್ತಾರೆ, ಬೇರೆಯವರು ಹೋಗ್ತಾರೆ, ಅದೆಲ್ಲ ಸಹಜ. ಅದು
ಅಧಿಕಾರ ಹಂಚಿಕೆಯ ಮಾತುಕತೆ ಅಥವಾ ಪ್ರಕ್ರಿಯೆಗಳೇನಾದ್ರು ಸ್ಟಾರ್ಟ್ ಆಯ್ತಾ?
ಅದೆಲ್ಲ ಪ್ರಶ್ನೆ ನೋಡಪ್ಪ, ಅದೆಲ್ಲ ಯಾವುದೂ ಇಲ್ಲ. ಸುಮ್ಮನೆ ನಾವು ಯಾಕೆ ಅದ್ರ ಬಗ್ಗೆ ಚರ್ಚೆ ಮಾಡಬೇಕು? ಅದೇನೇ ಇದ್ರೂ ಕೂಡ ಹೈಕಮಾಂಡವರು ಅವರ ತೀರ್ಮಾನಕ್ಕೆ ಬಿಟ್ಟಿರುವಂಥ ವಿಷಯ.
ಅಲ್ಲ, ಸಿದ್ದರಾಮಯ್ಯನವರು ಮಾತು ಕೊಟ್ಟಿದ್ದಾರೆ ಅನ್ನೋ ಅರ್ಥದಲ್ಲಿ ಡಿ ಕೆ ಹೇಳ್ತಾ ಇದ್ದಾರೆ.
ಅದು ನನಗೆ ಅವೆಲ್ಲ ಮಾಹಿತಿ ಇಲ್ಲ, ನನ್ನ ಮಾಹಿತಿ ಇಲ್ಲ, ಅದೆಲ್ಲ ಯಾವುದೂ ಏನಿಲ್ಲ. ಓಕೆ,
ನೀವು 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 ಡಿನ್ನರ್ ಸೇರಿದ್ರ ವಿಶೇಷವಾದ ಅರ್ಥ
ಏನು ಆ ವಿಶೇಷ ಅರ್ಥ ಇಲ್ಲ, ಸೇರ್ತಾನೆ ಇರ್ತೀವಲ್ಲ ಅವಾಗವಾಗ, ಅದರಲ್ಲೇನು ಹೊಸ ಹೊಸ ವಿಷಯ ಏನಿಲ್ಲ. ಡಿನ್ನರ್ ಮಾಡಬಾರ್ದ ನಾವು, ಸೇರಬಾರ್ದಾ? ನೀವು ನೀವುಗಳು ಹೋಗಲ್ವಾ?
ಅಲ್ಲ, ಡಿನ್
ನಿಮ್ಮ ಪತ್ರಕರ್ತ ಸ್ನೇಹಿತರೆಲ್ಲ ಸೇರಲ್ಲ ಊಟಕ್ಕೆ?
ಖಂಡಿತ ಡಿನ್ನರ್ ಮಾಡ್ಬೋದು.
ಹಾಂ, ಅದು ನೀವು ಮಾಡಿ ನಾವು ಮಾಡ್ತೀವಿ.
ಆಲ್ ಆಫ್ ಅವರು ಒಂದು ತಂಡ ದೆಹಲಿಗೆ ಹೋಗಿದ ತಕ್ಷಣ ನೀವು ಆಲ್ ಆಫ್ ಸಡನ್ ರಾತ್ರಿ.
ಅದಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ, ಅದಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ. ಆಯಿತಾ?
Right sir, thank you thank you. ಇದಿಷ್ಟು ಕೂಡ dinesh gundu rao ಅವರ ಮಾತು. ರಾತ್ರಿ ನಾವು ಊಟಕ್ಕೆ ಸೇರೋದಕ್ಕೆ ಯಾವುದೇ ವಿಶೇಷವಾದ ಅರ್ಥವನ್ನು ಕಲ್ಪಿಸುವಂಥ ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತನ್ನು dinesh gundu rao ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಸುರೇಶ್, Asianet Suvarna News, Bengaluru.
ಇದು Asianet News Network ಪ್ರಸ್ತುತಿ.